ಸರ್ವೋದಯ ಪದವಿ ಪೂರ್ವ ಕಾಲೇಜಿನ ಪ್ರಿನ್ಸಿಪಲ್ ಆದಂತಹ ಟಿ.ಜಿ. ಜಮುನಾ ರಾಜು ಮ್ಯಾಮ್ ಇವತ್ತು ನಮ್ಮ ಜೊತೆಗೆ ಇದ್ದಾರೆ. ಅವ್ರನ್ನ ಕೂಡ ಮಾತಾಡ್ತೀನಿ. ಮ್ಯಾಮ್, ನಮಸ್ತೆ.
ನಮಸ್ತೆ ಎಲ್ಲರಿಗೂ.
ಮೇಡಮ್, ಗೋಲ್ಡನ್ ಜುಬ್ಲಿ ಕೇಳಿ ನಮಗೆ ಬಹಳ ಖುಷಿ ಆಯಿತು. ಅಂದರೆ 50 ವರ್ಷದಿಂದ ನಿರಂತರ ಸೇವೆಯಲ್ಲಿದ್ದು ಈಗ ಇಂಥ ದೊಡ್ಡ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡ್ತಾ ಇದ್ದಾರಲ್ಲ, ನಿಮಗೆ ಎಷ್ಟು ಖುಷಿ ಕೊಡ್ತಾ ಇದೆ, ಹೇಗೆ ಅನ್ನಿಸ್ತಾ ಇದೆ?
ಖಂಡಿತವಾಗ್ಲೂ ಸರ್ವೋದಯ ಇನ್ಸ್ಟಿಟ್ಯೂಷನು 1974ರಲ್ಲಿ ಶುರು ಆಗಿರೋದು, 50 ವರ್ಷ ದಾಟ್ಕೊಂಡು ಬಂದಿದ್ದೀವಿ with loads and loads of success ಮಾ. I can say ಅದು ಈ ವರ್ಷ ನಾವು ಸೆಲೆಬ್ರೇಟ್ ಮಾಡ್ತಾ ಇದ್ದೀವಿ ಅನ್ನೋದು ಒಂದು ಮುಖ್ಯತ್ವ ಇದೆ. ಇನ್ನೊಂದು, ನಮ್ಮ ಕಾಲೇಜು ಶುರು ಮಾಡಿರೋರು ನಮ್ಮ ಜೊತೆ ಇವತ್ತು ಇದ್ದಾರೆ ಅನ್ನೋದನ್ನು ಖಂಡಿತವಾಗ್ಲೂ ಅದಕ್ಕಿಂತ ಖುಷಿಯಾಗೋದು ಏನೂ ಇಲ್ಲ. ಸೊ ಅದು ತುಂಬ ಹೆಮ್ಮೆ ಪಡೋ ಒಂದು ವಿಷಯ ನಮಗೆ, ನಮ್ಮ ಕಾಲೇಜಿಗೆ ಮತ್ತು ನಮ್ಮ ಮಕ್ಕಳು ಇಲ್ಲಿಂದ ಓದಿ ಪಾಸಾಗಿರೋ ಮಕ್ಕಳಿಗೂ ಅದು ಹೆಮ್ಮೆನೇ. ಸೊ the past, present ಮತ್ತು ಫ್ಯೂಚರ್ ಸ್ಟೂಡೆಂಟ್ಸಿಗೂ ಈ ಕಾಲೇಜದ್ದು ಹೆಮ್ಮೆನೇ ಗೋಲ್ಡನ್ ಜೂಬ್ಲಿ ಸೆಲೆಬ್ರೇಷನು.
ಎಷ್ಟು ದಿನ ಸಂಭ್ರಮ ಇದೆ ಇದು?
ಇದು ಆ್ಯಕ್ಚುಲಿ ನಾವು ಸ್ಕೂಲ್ ಫಂಕ್ಷನು ಇದೆ. December 29th, it is on a Sunday. We are celebrating from the morning ಮಾ, ಬೆಳಗ್ಗೆಯಿಂದ ಸಾಯಂಕಾಲವರೆಗೂ. And in fact the program is going to end with great singer from Karnataka Rajesh Krishna ಅವರು ಬಂದು ನಮ್ಮ ಇದಕ್ಕೆ ಬರ್ತಾ ಇದ್ದಾರೆ. ಸೊ ಅವ್ರದ್ದು ಪ್ರೋಗ್ರಾಮು ಒಂದು 1 ಅವರ್ ಪ್ರೋಗ್ರಾಮ್ ಇದೆ. So naturally from morning to evening we have this celebration ಮಾ. Morning actually there is a felicitation program for the, I mean, teachers, ಇಲ್ಲಿ ವರ್ಕ್ ಮಾಡಿರೋ, ರಿಟೈರ್ ಆಗಿರೋರಿಗೆಲ್ಲ ಒಂದು morning felicitation from the alumnis. ಇಲ್ಲಿ ಓದಿ ಮುಗಿಸಿ ಬೇರೆ ಕಡೆ ಎಲ್ಲ ಸೆಟ್ಲ್ ಆಗಿರೋರು, ಅವ್ರಿಗೆಲ್ಲ ಒಂದು ಗುರುದಕ್ಷಿಣೆ ಥರ ಅವ್ರು ಫೆಲಿಸಿಟೇಟ್ ಮಾಡಬೇಕು ಅಂತ. ಸೊ ಅದು ಒಂದು ಬೆಳಗ್ಗೆ ಕಾರ್ಯಕ್ರಮ ಇದೆ. ಮತ್ತು ನಮ್ಮ ಕಾಲೇಜು ಅಲ್ಯೂಮಿನಿ ಮಿಸ್ಟರ್ ಜ್ಯೋತಿ ಗಣೇಶ್ ಅವರು ಬೆಳಗ್ಗೆ ಬಂದು ಮತ್ತು ಸಾಯಂಕಾಲನೂ ಬರ್ತಾ ಇದ್ದಾರೆ. So naturally it's a great 4 ದಿನ ಸಂಭ್ರಮ ಇದೆ, ending with this great event ಮಾ, ಗೋಲ್ಡನ್ ಜೂಬ್ಲಿ ಲಾಸ್ಟಲ್ಲಿ.
4 ದಿನ ಸಂಭ್ರಮ.
Of course the entire institution, teachers, management, staff, everybody are going to be there to make it a great success ಮಾ.
ಕೊನೆಯದಾಗಿ ಏನು ವಿಶ್ ಮಾಡ್ತೀರಾ?
ವೆಲ್, ಕೊನೆಯದಾಗಿ ಅನ್ನೋದಕ್ಕಿಂತ ಫ್ರಮ್ ಅವರ್ ಕಾಲೇಜ್, ನಮ್ಮ ಇನ್ಸ್ಟಿಟ್ಯೂಷನಿಂದ ಎಲ್ಲರಿಗೂ ಒಂದು invitation, welcoming all of you to join this occasion. ಎಲ್ಲರೂ ಬಂದು ಪಾರ್ಟಿಸಿಪೇಟ್ ಮಾಡಿ ಈ ಒಕೇಶನ್ನ ಇನ್ನೂ ಗ್ರ್ಯಾಂಡ್ ಸಕ್ಸಸ್ ಮಾಡಬೇಕು ಅನ್ನೋದೇ ನನ್ನ ವಿಶ್ ಒಂದು. ಎರಡನೇದು ಏನಂದರೆ, Past students, present students ಮತ್ತು ಬೇರೆ ಇನ್ನು ಫ್ಯೂಚರಲ್ಲಿ ಈ ಕಾಲೇಜ್ ಜಾಯ್ನ್ ಆಗಬೇಕು ಅಂತ ಆ ಮಕ್ಕಳು ಬಂದರು, ಎಲ್ಲರೂ ಬಂದರೆ ಆ ಸ್ಟೂಡೆಂಟ್ಸ್ಗೆ ಎಲ್ಲರಿಗೂ ಒಂದು ಮೆಮೊರಬಲ್ ಡೇ ಅಂತ ನಾನು ಖಂಡಿತವಾಗ್ಲೂ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ ಅಮ್ಮ. So from our staff, from our college staff and members, we are inviting, welcoming each and every one from this town, not only from this town, anywhere they are there ಅಂದರೆ please come on 29, make the occasion a grand success.